ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಕೆಲ ದಿನಗಳ ಹಿಂದೆ Infosys narayanmurthy ಒಂದು ಹೇಳಿಕೆ ಇಡೀ ದೇಶಾದ್ಯಂತ ಚರ್ಚೆಗೆ ಗ್ರಾಸವಾಗಿತ್ತು. ಯುವಕರು ವಾರಕ್ಕೆ ಎಪ್ಪತ್ತು ಗಂಟೆ ಕೆಲಸ ಮಾಡಬೇಕು, ಆಗ ಮಾತ್ರ ದೇಶದ ಅಭಿವೃದ್ಧಿ ಆಗುತ್ತೆ ಎನ್ನುವ ರೀತಿಯಲ್ಲಿ ಹೇಳಿಕೆಯನ್ನು ಕೊಟ್ಟಿದ್ರು. ಅದು ಕೇವಲ ಒಂದು ಬಾರಿಯಲ್ಲ, ಮತ್ತೆ ಮತ್ತೆ ಅದೇ ಹೇಳಿಕೆಯನ್ನು narayanmurthy ಪುನರುಚ್ಚರಿಸಿದ್ರು. ದೇಶಾದ್ಯಂತ ಪರ ವಿರೋಧ ಅನ್ನೋದಕ್ಕಿಂತ ಬಹುತೇಕರು ಈ ಹೇಳಿಕೆಯನ್ನ ಖಂಡಿಸಿದ್ರು ಅಥವಾ ವಿರೋಧವನ್ನು ವ್ಯಕ್ತಪಡಿಸಿದ್ರು. ಜನಸಾಮಾನ್ಯರು ಮಾತ್ರ ಅಲ್ಲ, ಉದ್ಯಮಿಗಳು, ಸೆಲೆಬ್ರಿಟಿಗಳು ಇವರು ಕೂಡ ಈ ಹೇಳಿಕೆಗೆ ತಮ್ಮದೇ ಆದಂಥ ರೀತಿಯಲ್ಲಿ ಆಕ್ರೋಶವನ್ನು ಹೊರಹಾಕಿದ್ರು. ಪ್ರಮುಖವಾಗಿ ಎಂ ಕ್ಯೂರ್ ಫಾರ್ಮಾಸ್ಯೂಟಿಕಲ್ನ namita tapar ಅಂತ ಉದ್ಯಮಿಯಂತೂ ತೀರಾ ಖಾರವಾಗಿ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ರು. ಅವ್ರು ಹೇಳ್ತಾ ಹೋಗಿದ್ರು, ನೀವೇನೋ ಎಪ್ಪತ್ತು ಗಂಟೆ ಕೆಲಸ ಮಾಡ್ತೀರಿ, ಕೋಟಿ ಕೋಟಿ ಹಣವನ್ನ ದುಡಿಮೆ ಮಾಡ್ತೀರಿ, ಅದೇ ಎಂಪ್ಲಾಯೀಸ್ಗಳು ಎಪ್ಪತ್ತು ಗಂಟೆ ಕೆಲಸ ಮಾಡೋದ್ರಿಂದ ಅವ್ರಿಗೆ ಏನ್ ಸಿಗುತ್ತೆ? ಅವರ ಬದುಕಿನಲ್ಲಿ ಯಾವ ರೀತಿಯಲ್ಲೂ ಕೂಡ ಬದಲಾವಣೆ ಆಗೋದಿಲ್ಲ. ಅವ್ರಿಗೇನು ಸಂಬಳ ಜಾಸ್ತಿ ಕೊಡ್ತೀರಾ? ಸಾಧ್ಯವೇ ಇಲ್ಲ. ಅವ್ರು ಅದೇ ಸಂಬಳಕ್ಕೆ ಅಷ್ಟು ಗಂಟೆ ಯಾಕೆ ಕೆಲಸ ಮಾಡಬೇಕು? ಅವರ ಮಾನಸಿಕ ಆರೋಗ್ಯ, ದೈಹಿಕ ಆರೋಗ್ಯದ ಕತೆ ಏನು ಎನ್ನುವ ರೀತಿಯಲ್ಲಿ namita tapar ಖಾರವಾಗಿ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ರು. ಅದಾದ ಬಳಿಕ ಇನ್ನಷ್ಟು ಮಂದಿ ಅಂತೂ narayanmurthy ಅವರನ್ನ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ತರಾಟೆಗೆ ತೆಗೆದುಕೊಂಡಿದ್ರು. ಸ್ವಲ್ಪ ದಿನಗಳ ಕಾಲ ಚರ್ಚೆಯಾಗಿ ಅದಾದ ಬಳಿಕ ಸ್ವಲ್ಪ ತಣ್ಣಗಾಗಿತ್ತು. ಅದಾದ ನಂತರವೂ ಕೂಡ ಬೇರೆ ಬೇರೆ ಒಂದಷ್ಟು ಉದ್ಯಮಿಗಳು ಕೂಡ ಅದೇ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟಿದ್ರು. ಎಲಾನ್ ಮಸ್ಕ್ ಕೂಡ ಎಪ್ಪತ್ತರಿಂದ ಎಂಬತ್ತು ಗಂಟೆ ಕೆಲಸ ಮಾಡಬೇಕು ಎನ್ನುವ ರೀತಿಯಲ್ಲಿ ಹೇಳಿದ್ರು. ಇನ್ನೊಂದಷ್ಟು ಉದ್ಯಮಿಗಳು ಕೂಡ ಅದೇ ರೀತಿಯಾದಂಥ ಹೇಳಿಕೆಯನ್ನ ಮತ್ತೆ ಮತ್ತೆ ಕೊಡ್ತಾ ಇದ್ರು. ಈಗ ಮತ್ತೊಂದು ಹೇಳಿಕೆ ಇಡೀ ದೇಶಾದ್ಯಂತ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ. ಅದು ಎಲ್ ಎನ್ ಟಿ ಕಂಪನಿಯ ಮುಖ್ಯಸ್ಥ ಆಗಿರುವಂತಹ subrahmanyan ಅವರ ಹೇಳಿಕೆ. ಅವ್ರು ಹೇಳ್ತಾರೆ, ನೀವು ಮನೇಲಿ ಕುತ್ಕೊಂಡು ಹೆಂಡತಿ ಮುಖವನ್ನ ಎಷ್ಟು ಹೊತ್ತು ನೋಡ್ತೀರಿ, ಅಥವಾ ನಿಮ್ಮ ಮುಖವನ್ನ ಹೆಂಡತಿ ಎಷ್ಟೊತ್ತು ನೋಡಬೇಕು? ಬಂದ ಆಫೀಸಿಗೆ ಕೆಲಸ ಮಾಡಿ, ವಾರಕ್ಕೆ ತೊಂಬತ್ತು ಗಂಟೆ ಕೆಲಸ ಮಾಡಿ ಎನ್ನುವ ರೀತಿಯಲ್ಲಿ ಹೇಳಿಕೆಯನ್ನು ಕೊಟ್ಟುಬಿಟ್ರು. ಇದೊಂದು ಹೇಳಿಕೆ ಇದೀಗ ಅವ್ರು ನಿರೀಕ್ಷೆ ಮಾಡಿದ್ರಲ್ಲೋ ಗೊತ್ತಿಲ್ಲ, ಆ ಪರಿಯಾಗಿ ದೇಶಾದ್ಯಂತ ಚರ್ಚೆ ಆಗ್ತಾ ಇದೆ. ಏನಾಯ್ತು ಅನ್ನೋದನ್ನ ಹೇಳ್ತೀನಿ ಕೇಳಿ. ಕಂಪನಿಯ ಒಂದು ಸಂವಾದ ಇರುತ್ತೆ, ಅಂದ್ರೆ ಅವರ ಎಂಪ್ಲಾಯೀಸ್ಗಳ ಜೊತೆಗೆ ಮಾತುಕತೆ ಅಥವಾ ಚರ್ಚೆಯ ರೀತಿಯಲ್ಲಿ ಇರುತ್ತೆ. ಅದರಲ್ಲಿ ಒಬ್ಬರು subrahmanyan ಅವರಿಗೆ ಪ್ರಶ್ನೆ ಮಾಡ್ತಾರೆ, L and T company ಬಹಳ ದೈತ್ಯ ಕಂಪನಿ, ದೊಡ್ಡ ಮಟ್ಟಿಗೆ ಬೆಳೆದಿರುವಂತಹ ಕಂಪನಿ, ಎಂಪ್ಲಾಯೀಸಿಗೆ ಸ್ವಲ್ಪ ಮಟ್ಟಿಗೆ ರಿಲ್ಯಾಕ್ಸೇಷನ್ ಕೊಡಬಹುದಲ್ಲ, ಶನಿವಾರವು ಯಾಕೆ ಕೆಲಸವನ್ನ ಮಾಡಿಸ್ಕೊಳ್ತೀರಿ ಎನ್ನುವ ರೀತಿಯಲ್ಲಿ ಅವರು ಪ್ರಶ್ನೆಯನ್ನ ಮಾಡ್ತಾರೆ. ಅಂದ್ರೆ ಆ ಎಂಪ್ಲಾಯ್ ಉದ್ದೇಶ ಏನಾಗಿತ್ತಪ್ಪ ಅಂದ್ರೆ, ಶನಿವಾರವೂ ಕೂಡ ನಮಗೆ ರಜೆ ಕೊಡಿ ಅಂತ ಅವ್ರು ಕೇಳೋದಿಕ್ಕೆ ಹೊರಟಿದ್ದು. ಆದ್ರೆ subrahmanyan ಅವರು ಅದಕ್ಕೆ ತದ್ವಿರುದ್ಧ ಎನ್ನುವ ರೀತಿಯಲ್ಲಿ ಒಂದು ಉತ್ತರವನ್ನ ಕೊಟ್ಟು ಬಿಡ್ತಾರೆ. ಅವ್ರು ಹೇಳ್ತಾರೆ, ಶನಿವಾರ ರಜೆ ಹೋಗ್ಲಿ, ಭಾನುವಾರವೂ ನನಗೆ ಯಾಕೆ ಕೆಲಸವನ್ನ ಮಾಡಿಸಿಕೊಳ್ಳೋದಿಕ್ಕೆ ಸಾಧ್ಯ ಆಗ್ತಿಲ್ಲ ಅಂತ ಬೇಸರ ಇದೆ. ನೀವು ಭಾನುವಾರವೂ ಬಂದು ಕಚೇರಿಗೆ ಕೆಲಸ ಮಾಡ್ತೀರಿ ಅಂದ್ರೆ ನನಗೆ ಬಹಳ ಖುಷಿ ಆಗುತ್ತೆ ಎನ್ನುವ ರೀತಿಯಲ್ಲಿ ಅವ್ರು ಹೇಳ್ತಾರೆ. ಮುಂದುವರೆದು ಸ್ವಲ್ಪ ಹ್ಯೂಮರಸ್ ಆಗಿ ಅಥವಾ ಹಾಸ್ಯಾಸ್ಪದ ಎನ್ನುವ ರೀತಿಯಲ್ಲಿ, ಮನೇಲಿ ಕುತ್ಕೊಂಡು ಹೆಂಡತಿ ಮುಖವನ್ನು ಎಷ್ಟೊತ್ತು ನೋಡ್ತೀರಿ, ಅಥವಾ ನಿಮ್ಮ ಮುಖವನ್ನ ಹೆಂಡತಿ ಎಷ್ಟೊತ್ತು ನೋಡಬೇಕು? ಹೆಂಡತಿ ಮುಖವನ್ನ ನೋಡ್ತಾ ಕುತ್ಕೊಳ್ಳೋ ಬದಲಾಗಿ ನೀವು ಆಫೀಸಿಗೆ ಬಂದು ಕೆಲಸ ಮಾಡಿ, ಆಗ ದೇಶ ಅಭಿವೃದ್ಧಿ ಆಗತ್ತೆ, ನಿಮ್ಮ ಅಭಿವೃದ್ಧಿಯೂ ಕೂಡ ಆಗತ್ತೆ, ದೇಶಕ್ಕೆ ಕೊಡುಗೆಯನ್ನ ಕೊಟ್ಟ ಆ ರೀತಿಯಲ್ಲಿ ಆಗ್ಬಿಡುತ್ತೆ ಅಂತ ಹೇಳ್ತಾರೆ. ಜೊತೆಗೆ ಅವರು ಚೀನಾದ ಉದಾಹರಣೆಯನ್ನು ಕೊಡ್ತಾರೆ. ಚೀನಾ ಯಾಕೆ ಅಮೆರಿಕಗಿಂತ ಮುಂದೆ ಹೋಯ್ತು ಗೊತ್ತಾ? ಅಮೆರಿಕ ಕೇವಲ ಐವತ್ತು ಗಂಟೆ ಕೆಲಸವನ್ನ ಮಾಡಿಸ್ಕೊಂಡ್ರೆ ಚೀನಾದಲ್ಲಿ ತೊಂಬತ್ತು ಗಂಟೆ ಕೆಲಸವನ್ನ ಮಾಡಿಸ್ಕೊಳ್ತಾರೆ. ಈ ಕಾರಣಕ್ಕಾಗಿ ಚೀನಾ ಮುಂದೆ ಹೋಗ್ತಾ ಇದೆ, ನಾವು ಕೂಡ ಹಾಗೆ ಆಗಬೇಕು ಎನ್ನುವ ರೀತಿಯಲ್ಲಿ ಅವರು ಹೇಳಿಕೆಯನ್ನ ಕೊಟ್ಟು ಬಿಡ್ತಾರೆ. ಅದಾದ ಬಳಿಕ L and T company ಕೂಡ ಸುಬ್ರಹ್ಮಣ್ಯನ್ ಅವರ ಹೇಳಿಕೆಯನ್ನ ಬಲವಾಗಿ ಸಮರ್ಥಿಸಿಕೊಳ್ಳುವಂತ ಕೆಲಸವನ್ನ ಮಾಡುತ್ತೆ. ಹೌದು, ನಮ್ಮ ಕಂಪನಿ ಬಹಳ ವರ್ಷಗಳಿಂದ ಹೀಗೆ ಮಾಡ್ಕೊಂಡು ಬರ್ತಾ ಇದೆ, ದೇಶಕ್ಕೆ ನಮ್ಮದೇ ಆದಂಥ ರೀತಿಯಲ್ಲಿ ಕೊಡುಗೆಯನ್ನ ಕೊಡ್ತಿದ್ದೀವಿ ಎನ್ನುವ ರೀತಿಯಲ್ಲಿ ಅವರು ಹೇಳಿಕೆಯನ್ನ ಕೊಡ್ತಾರೆ. ಅದಾದ ನಂತರ ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳಿಂದ ಹಿಡಿದು ಒಂದಷ್ಟು ಉದ್ಯಮಿಗಳೇ ಈ ಹೇಳಿಕೆಗೆ ವಿರೋಧವನ್ನ ವ್ಯಕ್ತಪಡಿಸ್ತಾರೆ. ಪ್ರಮುಖವಾಗಿ ಇದು ಇನ್ನಷ್ಟು ಚರ್ಚೆಯ ರೂಪವನ್ನು ಪಡೆದುಕೊಂಡಿದ್ದು ಯಾವಾಗ ಅಂದ್ರೆ, ನಟಿ Deepika padukone ಇದಕ್ಕೆ ಆಕ್ರೋಶವನ್ನ ಹೊರಹಾಕ್ತಾರೆ. ಅವರು ಇನ್ಸ್ಟಾಗ್ರಾಮ್ನಲ್ಲಿ ತಮ್ಮದೇ ಆದಂಥ ರೀತಿಯಲ್ಲಿ ಆಕ್ರೋಶ ಹೊರಹಾಕ್ತಾರೆ. ಒಂದು ಒಳ್ಳೆ ಸ್ಥಾನದಲ್ಲಿ ಕುತ್ಕೊಂಡಿರುವಂಥ ವ್ಯಕ್ತಿಯಿಂದ ಈ ರೀತಿಯಾದಂಥ ಹೇಳಿಕೆಯನ್ನು ನಾನು ನಿರೀಕ್ಷೆ ಮಾಡಿರಲಿಲ್ಲ, ಇದು ತೀರಾ ಕೆಟ್ಟದಾಗಿರುವಂಥ ಹೇಳಿಕೆ, ಮೆಂಟಲ್ ಹೆಲ್ತ್ ಮ್ಯಾಟರ್ಸ್ ಎನ್ನುವ ರೀತಿಯಲ್ಲಿ ಅವರು ತಮ್ಮದೇ ಆದಂಥ ರೀತಿಯಲ್ಲಿ ಆಕ್ರೋಶವನ್ನು ಹೊರಹಾಕ್ತಾರೆ. ಇನ್ನು jwalagutta ಅವರು ಹೇಳ್ತಾರೆ, ಭಾನುವಾರ ಹೆಂಡತಿಯನ್ನು ಯಾಕೆ ನೋಡಬಾರ್ದು, ಇದು ನಿಮ್ದು ಸ್ತ್ರೀ ದ್ವೇಷಿ ಹೇಳಿಕೆ ಆಗಿಬಿಟ್ಟಿದೆ, ಎಂತಹ ಸ್ಟೇಟ್ಮೆಂಟ್ ಅನ್ನು ಕೊಡ್ತಿದ್ರಿ ಅಂತ ನಿಮಗೆ ಗೊತ್ತಿದೆಯೇ ಎನ್ನುವ ರೀತಿಯಲ್ಲಿ ಅವರು ಪ್ರಶ್ನೆ ಮಾಡ್ತಾರೆ. ಇನ್ನು ಆರ್ ಪಿ ಜಿ ಗ್ರೂಪ್ನ Harsha goenka ಅವರು ಹೇಳ್ತಾರೆ, ಈ ರೀತಿಯಾಗಿ ದುಡಿಮೆ ಮಾಡೋದ್ರಿಂದ ಅದು ಯಶಸ್ಸಿಗಾಗಿ ಅಂತೂ ಅಲ್ಲ, ವಿನಾಶಕ್ಕೆ ಕಾರಣ ಆಗುತ್ತೆ. ಅಂದ್ರೆ ಸ್ವತಃ ಉದ್ಯಮಿಯೇ ಹೇಳ್ತಾರೆ, ತೊಂಬತ್ತು ಗಂಟೆ ಕೆಲಸ ಎಂಬತ್ತು ಗಂಟೆ ಕೆಲಸ ಇದೆಯಲ್ಲ, ಇದು ದೇಶದ ಯಶಸ್ಸು ಅಥವಾ ನಮ್ಮ ಯಶಸ್ಸಲ್ಲ, ಅದರ ಬದಲಾಗಿ ನಮ್ಮ ವಿನಾಶ ಎನ್ನುವ ರೀತಿಯಲ್ಲಿ ಅವರು ಹೇಳಿಕೆಯನ್ನ ಕೊಡ್ತಾರೆ. ಒಟ್ಟಾರೆ ಇಂಥದೆಲ್ಲವೂ ಕೂಡ ಚರ್ಚೆ ಆಯ್ತಾ. ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಒಂದಷ್ಟು ಮಂದಿ ಪ್ರಶ್ನೆಯನ್ನ ಮುಂದಿಡ್ತಾ ಇದ್ದಾರೆ. L and T company Subramanian ಅವರಿಗೆ ಅಥವಾ ಸುಬ್ರಹ್ಮಣ್ಯನ್ ಅಂತಹ ಮನಸ್ಥಿತಿ ಉಳ್ಳಂತವರಿಗೆ ಪ್ರಶ್ನೆಯನ್ನ ಇಡ್ತಾ ಇದ್ದಾರೆ. ನೀವೆಲ್ಲರೂ ಕೂಡ ಕೇಳಿಸಲಿಕೊಳ್ಳಬೇಕಾದಂತಹ ಪ್ರಶ್ನೆ ಇದು. ಜನರ ಮೆಚ್ಚಿನ ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಇನ್ನೊಂದು ಟ್ರಿಪ್ ಅನ್ನ ಆಯೋಜನೆ ಮಾಡಿದೆ. ಈ ಬಾರಿ ಕೇವಲ ಮೂವತ್ತೊಂದು ಸಾವಿರದ ಐನೂರು ರೂಪಾಯಿಗೆ ಪುರಿ ಜಗನ್ನಾಥ, ಕೊನಾರ್ಕ್, ಬಿರಜಾದೇವಿ ಶಕ್ತಿಪೀಠ, ಭುವನೇಶ್ವರ, ಧೌಲಿ, ಉದಯಗಿರಿ ಮತ್ತು ಸ್ಕಂದಗಿರಿ, ಕಟಕ್ ಇಲ್ಲೆಲ್ಲ ಕಡೆಗಳಲ್ಲೂ ಭೇಟಿ ನೀಡಬಹುದು. ಈ ಪ್ಯಾಕೇಜ್ನಲ್ಲಿ ಫ್ಲೈಟ್ ಟಿಕೆಟ್ಸ್, ತ್ರೀ ಸ್ಟಾರ್ ಹೋಟೆಲ್ನಲ್ಲಿ stay, all meals, A C transport ವ್ಯವಸ್ಥೆ, twenty four into seven tour manager assistance ಇರುತ್ತೆ. ಹೊರಡುವ ದಿನ ಫೆಬ್ರವರಿ ಹನ್ನೊಂದು. ಕೆಲವೇ ಸೀಟುಗಳು ಲಭ್ಯ. ಆಸಕ್ತರು ಈ ಕೆಳಗಿನ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ ನಿಮ್ಮ ಸೀಟನ್ನ ಈಗಲೇ ಬುಕ್ ಮಾಡಿ. ಪಾಯಿಂಟ್ ನಂಬರ್ ಒನ್, ಜನ ಹೇಗೆ ಪ್ರಶ್ನೆ ಮಾಡ್ತಿದ್ದಾರೆ ಅಂತ. ಸ್ವಾಮಿ, ಮನುಷ್ಯನಿಗಿರೋದು ಒಂದು ಬದುಕು, ಅದನ್ನು ಚೆನ್ನಾಗಿ ಅನುಭವಿಸಬೇಕು. ಹೌದು, ಕೆಲಸವನ್ನೂ ಮಾಡಬೇಕು, ಕೆಲಸದ ಜೊತೆಗೆ ತನ್ನ ವೈಯಕ್ತಿಕವಾದಂಥ ಕೆಲಸಗಳಿಗೂ ಕೂಡ ಆತ ಟೈಮನ್ನು ಕೊಡಬೇಕು. ಬದುಕನ್ನ ಆತ ಖುಷಿ ಖುಷಿಯಾಗಿ ಅನುಭವಿಸಬೇಕು. ಬರೀ ಕೆಲಸ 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 ಅಂತ ಜೀವನ ಪೂರ್ತಿ ಕೆಲಸದಲ್ಲೇ ಕಳೆದು ಬಿಟ್ರೆ ಆ ಮನುಷ್ಯ ಜನ್ಮಕ್ಕೆ ಅರ್ಥ ಏನು, ಅಥವಾ ಮನುಷ್ಯನ ಬದುಕಿಗೆ ಅರ್ಥ ಏನಿರುತ್ತೆ? ಇದೊಂದು ರೀತಿಯಲ್ಲಿ ಗುಲಾಮಗಿರಿ ಆಗಿಬಿಡುತ್ತೆ. ಇನ್ಯಾರದ್ದೋ ಉದ್ಧಾರಕ್ಕೋಸ್ಕರ, ಇನ್ಯಾರೋ ಅಭಿವೃದ್ಧಿ ಆಗ್ಲಿ ಎನ್ನುವಂಥ ಉದ್ದೇಶದಿಂದ ತನ್ನ ಬದುಕನ್ನ ತ್ಯಾಗ ಮಾಡಿಕೊಳ್ಳೋದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂಥ ಪ್ರಶ್ನೆ. ಮತ್ತೊಂದು ಪ್ರಶ್ನೆ, ಕಚೇರಿಯಲ್ಲೇ ನೀವು ಭಾನುವಾರವೂ ಕಾಲ ಕಳಿಬೇಕು ಅಥವಾ ವಾರ ಪೂರ್ತಿಯಲ್ಲೇ ಇರಬೇಕು, ತೊಂಬತ್ತು ಗಂಟೆ ಕೆಲಸವನ್ನ ಮಾಡಬೇಕು ಅಂತಾದ್ರೆ ನಮ್ಮೆಲ್ರಿಗೂ ಹಾಗಾದ್ರೆ ಹೆಂಡತಿ ಮಕ್ಕಳು ಯಾಕೆ? ಪ್ರತಿಯೊಬ್ಬ ಮನುಷ್ಯನಿಗೂ ಈ ಸಂಸಾರ ಅನ್ನೋದು ಯಾಕೆ? ಈ ಬದುಕು ಅನ್ನೋದು ಯಾಕೆ? ಪೂರ್ತಿ ಹಾಗಾದ್ರೆ ನಾವು ಆಫೀಸ್ನಲ್ಲೇ ಅಥವಾ ಕಚೇರಿಯಲ್ಲೇ ಕಾಲ ಕಳ್ಕೊಂಡಿದ್ದು ಬಿಡ್ತೀವಿ. ಯಾರ್ಯಾರು ಬೇರೆ ಬೇರೆ ಕಂಪನಿಗಳಲ್ಲಿ ಕೆಲಸ ಮಾಡ್ತಿದ್ದಾರೆ ಅವ್ರು ಯಾರು ಕೂಡ ಹಾಗಾದ್ರೆ ಮದುವೆ ಆಗೋದು ಬೇಡ, ಮಕ್ಕಳು ಮಾಡ್ಕೊಳ್ಳೋದು ಬೇಡ, ಸಂಸಾರವನ್ನು ನಡೆಸೋದು ಬೇಡ, ಇನ್ನೊಂದು ಯಾರ್ದೋ ಒಬ್ಬರ ಕಂಪನಿಗೆ ಗುಲಾಮ ರೀತಿಯಲ್ಲಿ ಅಥವಾ ಜೀತದಾಳುಗಳ ರೀತಿಯಲ್ಲಿ ಜೀವನ ಪೂರ್ತಿ ಹಾಗಾದ್ರೆ ಕೆಲಸ ಮಾಡ್ಕೊಂಡು ಇದ್ದು ಬಿಡ್ತೀವಿ. ಈ ರೀತಿಯಾಗಿ ಹೆಂಡತಿ ಮುಖ ನೋಡಬಾರ್ದು, ಮಕ್ಕಳು ಮುಖ ನೋಡಬಾರ್ದು ಅಂತ ಆದ್ರೆ ಹೆಂಡತಿ ಮಕ್ಕಳು ಅಂತ ಬೇಡವೇ ಬೇಡ ಎನ್ನುವ ರೀತಿಯಲ್ಲಿ ಜನ ಕೇಳ್ತಿದ್ದಾರೆ. ಪಾಯಿಂಟ್ ನಂಬರ್ ತ್ರೀ, ನೀವು ಹೌದು ಪ್ರತಿದಿನ ನಮ್ಮ ಹತ್ರ ಹೆಚ್ಚುವರಿ ಕೆಲಸವನ್ನ ಮಾಡಿಸ್ಕೊಂಡು ಕೋಟಿ ಕೋಟಿ ಹಣವನ್ನು ಗಳಿಸ್ತೀರಿ. ಹೆಚ್ಚು ಕಡಿಮೆ ವಾರ್ಷಿಕವಾಗಿ ನಿಮ್ಮ ಸಂಬಳ ಅಂತ ತೆಗೆದುಕೊಂಡ್ರೆ ನಿಮ್ಮ ಸಂಬಳ ನಾಲ್ಕು ಸಾವಿರ ಕೋಟಿ, ಐದು ಸಾವಿರ ಕೋಟಿ ಅಥವಾ ಈ ರೀತಿಯಾಗಿ ಲಾಭ ಇರುತ್ತೆ. ನಮಗೆ ಎಷ್ಟು ಸಿಗುತ್ತೆ ವಾರ್ಷಿಕವಾಗಿ? ಅಬ್ಬಬ್ಬ ಅಂದ್ರೆ ಎಲ್ ಎನ್ ಟಿ ಕಂಪನಿಯ ಅವರೇಜ್ ಸ್ಯಾಲ್ರಿನ ತಗೊಂಡ್ರೆ ಆನ್ಯುವಲ್ ಆಗಿ ಹತ್ತು ಲಕ್ಷದಷ್ಟಿದೆ. ಅಂದ್ರೆ ಒಬ್ಬ ಎಂಪ್ಲಾಯಿ ಎಂಬತ್ತರಿಂದ ಎಂಬತ್ತೈದು ಸಾವಿರ ರೂಪಾಯಿ ದುಡಿಬಹುದು ತಿಂಗಳಿಗೆ. ಅಂದ್ರೆ ಅವರೇಜ್ ಒಬ್ರೊಬ್ರಿಗೆ ಐದು ಲಕ್ಷ, ಒಬ್ರೊಬ್ರಿಗೆ ಮೂವತ್ತು ಸಾವಿರ ಈ ರೀತಿಯಾಗಿರುತ್ತಲ್ಲ, ಅವರೇಜ್ ಅಂತ ತಗೊಂಡ್ರೆ ಒಂದು ಎಂಬತ್ತೆಂಬತ್ತೈದು ಸಾವಿರ ದುಡಿಬಹುದು. ನೀವು ವರ್ಷಕ್ಕೆ ಐದು ಸಾವಿರ ಕೋಟಿ, ಆರು ಸಾವಿರ ಕೋಟಿ ದುಡಿತೀರಿ. ಒಬ್ಬ ಎಂಪ್ಲಾಯಿ ಹತ್ತು ಲಕ್ಷ ದುಡಿತಾನೆ. ಹತ್ತು ಲಕ್ಷಕ್ಕೂ ನಾಲ್ಕು ಸಾವಿರ ಕೋಟಿಗೂ ನಾವು ಕಂಪೇರ್ ಮಾಡೋದಕ್ಕೆ ಸಾಧ್ಯ ಆಗುತ್ತಾ? ನಾಲ್ಕು ಸಾವಿರ ಕೋಟಿ ದುಡಿತಾ ಇದ್ದೀರಿ, ಹೀಗಾಗಿ ನಿಮಗೆ ವಾರ ಪೂರ್ತಿ ಕೆಲಸ ಮಾಡುವಂತ ಉತ್ಸಾಹ ಇದೆ. ನಾವು ಕನಿಷ್ಠ ಸಂಬಳ ಕೆಲಸ ಮಾಡ್ತಿದ್ದೀವಿ, ನಮಗೆ ಯಾಕೆ ವಾರ ಪೂರ್ತಿ ಕೆಲಸ ಮಾಡುವಂತ ಉತ್ಸಾಹ ಬರಬೇಕು? ನಮಗೇನ್ ಸಿಗತ್ತೆ? ನಮ್ಮ ಸಂಬಳದಲ್ಲಿ ಏನಾದ್ರೂ ವ್ಯತ್ಯಾಸ ಆಗುತ್ತಾ? ಅದೇ ಸಂಬಳ ಕೊಡ್ತೀರಿ, ಹೆಚ್ಚುವರಿ ಕೆಲಸ ಅಂತ ಯಾಕೆ ಹೇಳ್ತೀರಿ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಪಾಯಿಂಟ್ ನಂಬರ್ ಫೋರ್, ನಿಮ್ಮ ಹೆಂಡತಿ ಮಕ್ಕಳಿಗೆ ಹಣದ ಹೊಳೆಯನ್ನೇ ಹರಿಸಿ ಆ ಮೂಲಕ ಖುಷಿ ನೀಡ್ತಾ ಇದ್ದೀರಿ. ಉದ್ಯೋಗಿಗಳು ಕನಿಷ್ಠ ಸಂಬಳಕ್ಕೆ ಕೆಲಸ ಮಾಡ್ತಿರ್ತಾರೆ. ಒಂದು ಕಡೆಯಿಂದ ಹೆಚ್ಚು ಹಣವೂ ಇಲ್ಲ, ಹಣದ ಮೂಲಕವೂ ಖುಷಿ ಸಿಗ್ತಾ ಇಲ್ಲ, ಮತ್ತೊಂದು ಕಡೆಯಿಂದ ಕುಟುಂಬದ ಜೊತೆಗೆ ಟೈಮ್ ಸ್ಪೆಂಡ್ ಮಾಡುವಂತ ಆ ಖುಷಿಯೂ ಇಲ್ಲ ಅಂತ ಆಗಿಬಿಟ್ರೆ ಯಾವ ಪ್ರಯೋಜನ? ನಿಮಗೂ ನಮಗೂ ಯಾಕೆ ಕಂಪೇರ್ ಮಾಡ್ತೀರಿ ನೀವು ಎನ್ನುವ ರೀತಿಯಲ್ಲಿ. ಪಾಯಿಂಟ್ ನಂಬರ್ ಐದು, ಇದು ಕೇವಲ ನಿಮ್ಮ ಉದ್ಧಾರಕ್ಕೋಸ್ಕರ ನೀವು ಕೊಟ್ಟಿರುವಂತ ಹೇಳಿಕೆ. ಉದ್ಯೋಗಿಗಳ ಬದುಕಿನಲ್ಲಿ ಯಾವ ವ್ಯತ್ಯಾಸವೂ ಕೂಡ ಆಗೋದಿಲ್ಲ. ಹೆಚ್ಚುವರಿ ಸಂಬಳ ಕೊಡೋದಿಲ್ಲ, ವಿಶೇಷವಾದಂಥ ಭತ್ಯೆಯನ್ನ ಕೊಡೋದಿಲ್ಲ. ಒಟ್ಟಾರೆಯಾಗಿ ಅವರ ಬದುಕಿನಲ್ಲಿ ಯಾವ ವ್ಯತ್ಯಾಸವೂ ಕೂಡ ಆಗೋದಿಲ್ಲ. ಹೆಚ್ಚುವರಿ ಸಂಬಳ ಇಲ್ಲ ಅಂತಾದ್ರೆ ಪರ್ಸ್ನಲಿ ಏನ್ ಅಭಿವೃದ್ಧಿಯನ್ನ ಸಾಧಿಸಿದ ಹಾಗಾಗ್ಬಿಡುತ್ತೆ. ಇದು ಕೇವಲ ನಿಮ್ಮ ಉದ್ಧಾರ, ನಿಮ್ಮ ಅಭಿವೃದ್ಧಿಯೇ ಹೊರತಾಗಿ ಸಾಮಾನ್ಯ ಜನರ ಅಭಿವೃದ್ಧಿಯಂತೂ ಅಲ್ವೇ ಅಲ್ಲ ಅಂತ. ಇನ್ನೊಂದು ಪ್ರಶ್ನೆ, ಪಾಯಿಂಟ್ ನಂಬರ್ ಸಿಕ್ಸ್, ಇದು ದೇಶದ ಅಭಿವೃದ್ಧಿಯ ಚಿಂತನೆ ಅಂತೂ ಅಲ್ವೇ ಅಲ್ಲ, ಇದು ನಿಮ್ಮ ದುರಾಸೆಯ ಚಿಂತನೆ. ನಿಮ್ಮ ಕಂಪನಿ ಇನ್ನಷ್ಟು ಮೇಲಕ್ಕೆ ಹೋಗಬೇಕು, ನೀವು ಅಭಿವೃದ್ಧಿ ಆಗಬೇಕು ಅಂತ ಯೋಚನೆ ಮಾಡ್ತಿದ್ದೀರಾ ಹೊರತಾಗಿ ದೇಶದ ಅಭಿವೃದ್ಧಿಯಂತೂ ಅಲ್ವೇ ಅಲ್ಲ ಎನ್ನುವ ರೀತಿಯಲ್ಲಿ ಜನ ತಿರುಗೇಟನ್ನ ಕೊಡ್ತಿದ್ದಾರೆ. ಒಟ್ಟಾರೆಯಾಗಿ ಇದೊಂದು ಹೇಳಿಕೆ ಇದೀಗ ಒಂದಷ್ಟು ಪ್ರಶ್ನೆ ಉದ್ಭವ ಆಗುವಂತೆ ಮಾಡಿದೆ. ಬಂಧುಗಳೇ, ನಿಮ್ಗೆ ಏನಿಸುತ್ತೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ.